ಮತ್ತು ಕಾಂಗ್ರೆಸ್ ಪಕ್ಷ ಎಡವಟ್ಟಿನ ಪಕ್ಷ ಹೌದು.
ಹ್ಮ್
ಕಾಂಗ್ರೆಸ್ ಪಕ್ಷ ಮತ್ತು ಇತರ ಸಹಚರರುಗಳು ಎಡವಟ್ಟುಗಳು, ಹೇಳೋದೊಂದು ಮಾಡೋದೊಂದು, ಮಾಡಿ ಮಾಡಕ್ಕೆಂತ ಒಟ್ಟಾಗಿ ಈ ರೀತಿ ಹೇಳಿಕೆ ಕೊಟ್ಟಾರೆ. ಅವರು ಸಹ ಹೋಗಿ ಒಳಗೆ ಹೋಗಿದಾಗ ಜಿ ಎಸ್ ಟಿ ಕೌನ್ಸಿಲ್ನಲ್ಲೆಲ್ಲ ಒಪ್ಕೊಂಡು ಬಂದಾರೆ.
ಬಟ್ ಏನು ಅಂದ್ರೆ ವಿಷಯ
ಯಾರು ಇಲ್ಲಿ ಹೊರಗೆ ಬಂದಾಗ ಸುಮ್ಮನೆ ಇಂಥದ್ದು ಹೇಳಿ.
ಹ್ಮ್ ಜಿ ಎಸ್ ಟಿ ಅಂದ್ರೆ ಇದನ್ನ ಕೇಂದ್ರ ಸರ್ಕಾರವೇ ಮಾಡಿದೆ, ಜಿ ಎಸ್ ಟಿ ಹಣ ಕೇವಲ ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ ಅನ್ನೋ ರೀತಿಯ ಆರೋಪಗಳನ್ನ ಮಾಡ್ತಾ ಬಂದಿದ್ರು. ಹೌದು, ಈ ಕ್ಷಣದವರೆಗೂ ಜಿ ಎಸ್ ಟಿ ಅಂದ್ರೆ ನರೇಂದ್ರ ಮೋದಿ ಜಿ ಎಸ್ ಟಿ ತಂದೆಲ್ಲ ಹಾಳು ಮಾಡ್ಬಿಟ್ರು ಅಂತ ಚರ್ಚೆಗಳನ್ನ ತಂದಿಟ್ಟಿದ್ರು.
ಟ್ಯಾಕ್ಸ್ ಅಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಏನು ನೀವು ಹೇಳಿದ್ರಲ್ಲ, fifty percent S G S T, C G S T, centre ತಗೊಳ್ಳೋಂಥ ಐವತ್ತು ಪರ್ಸೆಂಟಲ್ಲಿ ಇಪ್ಪತ್ತು ಐವತ್ತು ಪರ್ಸೆಂಟಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಇವರಿಗೆ ಬಂದ್ಬಿಡುತ್ತೆ.
ಹ್ಮ್
ಅಂದರೆ ಏನೇ ಜಿ ಎಸ್ ಟಿ ಹಾಕಿದ್ರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ರಾಜ್ಯ ಸರ್ಕಾರಕ್ಕೆ ಬರ್ತದೆ, ಬರೀ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ.
ಕೇಂದ್ರ ಸರ್ಕಾರ
ಎರಡನೇದು, ಇದು ಗ್ರ್ಯಾಜುಲಿ ಕನ್ಸಂಪ್ಷನ್ ಜಾಸ್ತಿ, ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಆಗುತ್ತೆ, ಕಾಂಪ್ಲೈನ್ಸ್ ಜಾಸ್ತಿ ಆಗುತ್ತೆ. ಈಗ ಮೊದಲು ತುಂಬ ಪ್ರಾಡಕ್ಟ್ಸ್ಗಳೆಲ್ಲ ಅನ್ಬ್ರ್ಯಾಂಡೆಡ್ ಆಗಿರೋದು ಬ್ರ್ಯಾಂಡೆಡ್ ಆಗುತ್ತೆ.
ಹ್ಮ್ ಬ್ರಾಂಡೆಡ್ ಆಯ್ತು.
ಯಾಕಂದರೆ ಟ್ಯಾಕ್ಸ್ ಕಟ್ಟಬೇಕು ಅಂತ ಅನ್ಬ್ರ್ಯಾಂಡೆಡ್ ಆಗಿರಬೇಕು ಅನ್ನೋದು ಇವತ್ತು ಬ್ರ್ಯಾಂಡ್ ಆಗುತ್ತೆ. ಸೊ ಮಾರ್ಕೆಟು ವಿಸ್ತರಣೆ ಆಗುತ್ತೆ. ಮಾರ್ಕೆಟ್ ಸೈಜ್ ಇವಾಗ G S D P gradually ಕ ನಮ್ಮ ಬಯಸಿದ ಮಟ್ಟಕ್ಕಿಂತ ಒಂದು ಸ್ವಲ್ಪ ಇನಿಷಿಯಲಿ ಒಂದು ಸ್ವಲ್ಪ ಕಾಲ ಒಂದಿಷ್ಟು ಹಿನ್ನಡೆ ಆಗ್ಬೋದು, but probably over the time market ಬಹಳ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಆಗುತ್ತೆ ಮತ್ತು ಎಲ್ಲ ಇಂಡಸ್ಟ್ರಿಗಳು ದೊಡ್ಡ ಮಟ್ಟದಲ್ಲಿ ಬೆಳೀತೆ. ಹಾಗಾಗಿ ಇದು ಎಲ್ಲ ಸರ್ಕಾರಕ್ಕೂ ಗೊತ್ತಿದೆ.